K R S ಡ್ಯಾಂಗೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಭೇಟಿಯನ್ನ ಕೊಡ್ತಾ ಇದ್ದಾರೆ. ಬಾಗಿನವನ್ನ ಅರ್ಪಿಸಲಿದ್ದಾರೆ. ಇವತ್ತು ಎರಡು ವರ್ಷದ ನಂತರ ಈಗಾಗಲೇ KRS ಡ್ಯಾಂ ತುಂಬಿ ತುಳುಕ್ತಾ ಇದೆ. ಹೀಗಾಗಿ ಗರಿಷ್ಠ ನೂರ ಇಪ್ಪತ್ನಾಲ್ಕು ಅಡಿಗೆ ಕನ್ನಂಬಾಡಿ ಅಣೆಕಟ್ಟೆ ಈಗಾಗಲೇ ತಲುಪಿರುವಂತದ್ದು. ಕೇರಳ, ಕೊಡಗು ಈ ಭಾಗದಲ್ಲಿ ಈಗಾಗಲೇ ಭಾರಿ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ KRS ಡ್ಯಾಂ ಭರ್ತಿಯಾಗಿದೆ. ಭಾರಿ ಪ್ರಮಾಣದಲ್ಲಿ ಹರಿದು ಬರ್ತಾ ಇರುವಂತಹ ನೀರು ಈಗಾಗಲೇ ಭರ್ತಿಯಾದಂತಹ ಕೆಆರ್ಎಸ್ಗೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಬಾಗಿನವನ್ನ ಅರ್ಪಿಸುವಂತಹ ಕಾರ್ಯವನ್ನ ಮಾಡ್ತಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಈಗಾಗಲೇ ಆ ಬಾಗಿನ ಅರ್ಪಣೆ ಕೂಡ ನಿಗದಿಯಾಗಿದೆ. ಜಲಸಂಪನ್ಮೂಲ ಸಚಿವರಾದಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಹೋಗ್ತಾ ಇದ್ದಾರೆ. ಮಂಡ್ಯ, ಮೈಸೂರು ಭಾಗದ ಸಚಿವರು, ಶಾಸಕರು ಸಾಥನ ಕೊಡ್ತಾರೆ. ವೇದ ಬ್ರಹ್ಮ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಪೌರೋಹಿತ್ಯ ಅರ್ಚಕರಾದಂತಹ ಭಾನುಪ್ರಕಾಶ್ ಶರ್ಮಾ ಅವರ ಮನೆಯಲ್ಲಿ ಈಗಾಗಲೇ ಆ ಬಾಗಿನವನ್ನ ತಯಾರಿ ಮಾಡಲಾಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಅಭಿಜನ್ ಲಗ್ನದಲ್ಲಿ ಸಿಎಂರಿಂದ ಬಾಗಿನವನ್ನ ಅರ್ಪಣೆ ಮಾಡ್ತಾರೆ. ಸಿಎಂ ಆಗಿ ಎರಡನೇ ಬಾರಿ ಈಗಾಗಲೇ ಬಾಗಿನವನ್ನ ಅರ್ಪಿಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಕೆಆರ್ಎಸ್ ನಿಂದ ಕಬಿನಿ ಡ್ಯಾಂಗೂ ಈಗಾಗಲೇ ಅಲ್ಲೂ ಕೂಡ ತೆರಳಿ ಸಿಎಂ ಸಿದ್ದರಾಮಯ್ಯ ಅವರು ಬಾಗಿನವನ್ನ ಅರ್ಪ ಅರ್ಪಿಸ್ತಾರೆ. ಕೆಆರ್ಎಸ್ಗೆ ಒನ್ ಪಾಯಿಂಟ್ ಒನ್ ಸೆವೆನ್ ಲಕ್ಷ ಏನು ಕ್ಯೂಸೆಕ್ ಒಳಹರಿವು ಇದೆ. ಹೀಗಾಗಿ ಡ್ಯಾಂನಿಂದ ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಕ್ಯೂಸೆಕ್ ನೀರು ಹೊರಬಿಡಲಾಗ್ತಾ ಇದೆ. ಈಗಾಗಲೇ ಏನು ದಿನೇ ದಿನೇ ವ್ಯಾಪಕವಾಗಿ ಮಳೆಯಾಗ್ತಾ ಇದೆ. ಹೀಗಾಗಿ KRS ಡ್ಯಾಂ ಕೂಡ ಭರ್ತಿಯಾಗಿರುವಂತದ್ದು. ಮಂಡ್ಯದ KRS ಡ್ಯಾಂ ಸಂಪೂರ್ಣವಾಗಿ ಈಗಾಗಲೇ ತುಂಬಿ ತುಳುಕ್ತಾ ಇದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವ ಸಂಪುಟದಿಂದ ಕೆಆರ್ಎಸ್ಗೆ ಬಾಗಿನವನ್ನ ಅರ್ಪಿಸುವಂತಹ ಕಾರ್ಯವನ್ನ ಇವತ್ತು ಕೈಗೊಂಡಿದ್ದಾರೆ. ಇವತ್ತು ಹನ್ನೊಂದು ಗಂಟೆ ಸುಮಾರಿಗೆ ಅಭಿಜನ್ ಲಗ್ನದಲ್ಲಿ ಬಾಗಿನವನ್ನ ಅರ್ಪಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅರ್ಚಕರಾದಂತಹ ವೇದಬ್ರಹ್ಮ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಪೌರೋಹಿತ್ಯ ಅವರು ವಹಿಸಲಿದ್ದು, ಅವರ ಮನೆಯಲ್ಲಿ ಈಗಾಗಲೇ ಎಲ್ಲಾ ರೀತಿಯಾದಂತಹ ಬಾಗಿನವನ್ನ ತಯಾರಿಕೆಯಲ್ಲಿ ಸಿದ್ಧತೆ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ಕಬಿನಿ ಡ್ಯಾಂಗೂ ಹೋಗಿ ಅಲ್ಲೂ ಕೂಡ ಬಾಗಿನವನ್ನ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಅರ್ಪಿಸುವಂತಹ ಕೆಲಸವನ್ನ ಮಾಡ್ತಾರೆ.